Hi dears, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಲ್ವಾ? Welcome back to Lanchanas lifestyle. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿಯಾಗಿ ವಿಡಿಯೋ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಸೂಪರ್ ಡೂಪರ್ ಆಗಿರುವಂಥ ರೆಸಿಪಿಯನ್ನು ತೊಗೊಂಡು ಬಂದಿದ್ದೀನಿ. ಈಸಿಯಾಗಿ ಮಾಡುವಂಥ ರೆಸಿಪಿ, ಟೇಸ್ಟಿಯಾಗಿರುವಂಥ ರೆಸಿಪಿ, ಪ್ರತಿಯೊಬ್ಬರಿಗೂ ಕೂಡ ಇಷ್ಟ ಆಗುವಂಥ ರೆಸಿಪಿ ತೊಗೊಂಡು ಬಂದಿದ್ದೀನಿ. ನಿಮ್ಮೆಲ್ಲರಿಗೂ ಖಂಡಿತವಾಗಿಯೂ ಇಷ್ಟ ಆಗುತ್ತೆ, ನೀವು ಟ್ರೈ ಮಾಡೇ ಮಾಡ್ತೀರಾ ಈ ವಿಡಿಯೋ ನೋಡಿದ ಮೇಲೆ. ಬನ್ನಿ, ಏನು ರೆಸಿಪಿ ಅಂತ ಆಲ್ರೆಡಿ ನಿಮಗೆ ಗೊತ್ತಾಗ್ಬಿಟ್ಟಿದೆ. ಸಾಫ್ಟಾಗಿ ಇರೋ ಅಂಥ, ಬಾಯಲ್ಲಿಟ್ಟರೆ ಕರ್ಗೋಗಬೇಕು ಆ ರೀತಿಯಾಗಿ ಇರೋ ಅಂಥ, ಗೂಡು ಗೂಡಾಗಿರೋ ಅಂಥ, ತುಪ್ಪ ಇಲ್ಲದೇ ಮಾಡುವಂಥ ಸೂಪರಾಗಿರೋ ರೆಸಿಪಿ ಮೈಸೂರು ಪಾಕ್ ರೆಸಿಪಿ. ಈಸಿಯಾಗಿ ಮೂರು ಇಂಗ್ರೀಡಿಯೆಂಟ್ಸ್ ಇದ್ದರೆ ಸಾಕು ಸ್ನೇಹಿತರೆ, ಸೂಪರಾಗಿ ಮಾಡ್ಬೋದು. ಬನ್ನಿ, ಏನೇನು ಬೇಕು ಅಂತ ನೋಡ್ಕೊಂಡು ಬರೋಣ. ಇಲ್ಲಿ ಒಂದು ಬೌಲ್ಗಿಂತ ಒಂದು ಸ್ವಲ್ಪ ಕಮ್ಮಿ ನಾನು ಸಕ್ಕರೆ ತೊಗೊಂಡಿದ್ದೀನಿ. ಅದೇ ಬೌಲ್ ಮೆಷರ್ಮೆಂಟಲ್ಲಿ ಒಂದು ಬೌಲಷ್ಟು ಎಣ್ಣೆ, ಅಡುಗೆ ಎಣ್ಣೆ ತೊಗೊಂಡಿದ್ದೀನಿ. ಒಂದು ಬೌಲಷ್ಟು ಕಡಲೆ ಹಿಟ್ಟು. ಇವು ಮೂರಿದ್ರೆ ಸಾಕು ಸ್ನೇಹಿತರೆ. ಸಖತ್ತಾಗಿ ಅಂದರೆ ಸಖತ್ತಾಗಿರುತ್ತೆ, ಬಾಯಲ್ಲಿಟ್ಟರೆ ಕರ್ಗೆ ಹೋಗ್ಬಿಡುತ್ತೆ ಆ ರೀತಿಯಾಗಿರುವಂಥ ಮೈಸೂರು ಪಾಕು. ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಸಾಕು. ಈಗ ಒಂದು ಪ್ಯಾನ್ಗೆ ಸಕ್ಕರೆ ಹಾಕ್ಕೊಂಡಿದ್ದೀನಿ. ನೀರು ನೋಡಿ ಇನ್ನೂ ಕಾಲು ಭಾಗ ಉಳ್ಕೊಂಡಿದೆ. ಚಿಕ್ಕ ಗ್ಲಾಸಲ್ಲಿ ಅದು ಸಕ್ಕರೆ ಮುಳುಗೋವಷ್ಟು ಸಾಕು ಸ್ನೇಹಿತರೆ. ಯಾಕಂದರೆ ನಾವು ನೀರು ಜಾಸ್ತಿ ಹಾಕ್ಬಿಟ್ರೆ ಪಾಕ ಬರೋದು ಲೇಟ್ ಆಗಿಬಿಡುತ್ತೆ. ನೀವು ಅದೇ ರೀತಿಯಾಗಿ ಸ್ವಲ್ಪ ನೀರನ್ನು ಕಡಿಮೆ ಹಾಕಿದ್ರೆ ಬೇಗನೆ ಪಾಕ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ನೀರನ್ನು ಕಡಿಮೆ ಹಾಕಿರೋದು. ಇದನ್ನು ಕೈ ಬಿಡ್ದಲೇ ಈ ಥರ ಹಿಂಗೆ ತಿರುಗಿಸ್ತಾ ಇರಬೇಕು, ಬೇಗ ಬಂದ್ಬಿಡುತ್ತೆ ಪಾಕ. ಸಕ್ಕರೆ ಎಲ್ಲ ಚೆನ್ನಾಗಿ ಕರಗಬೇಕು. ಕರಗಿದ ತಕ್ಷಣ ಇಮಿಡಿಯೇಟಾಗಿ ನಮಗೆ ಒಂದೆಳೆ ಪಾಕ ಬಂದ್ಬಿಡುತ್ತೆ. ಒಂದೆಳೆ ಪಾಕ ಬರೋ ತನಕ ನೀವು ಈ ಥರ ಕೈ ಬಿಡ್ದಲೇ ಇರೋ ಥರ ತಿರುಗಿಸ್ತಾ ಇರಬೇಕು ಸ್ನೇಹಿತರೆ. ಇಲ್ಲ ಅಂತ ಅಂದರೆ ಏನಾಗ್ಬಿಡುತ್ತೆ, ಹದ ಕೆಟ್ಟೋಗ್ಬಿಡುತ್ತೆ. ಹದ ಹೋಯ್ತು ಅಂತ ಹೇಳಿದ್ರೆ ಸ್ವೀಟು ಚೆನ್ನಾಗಿ ಬರೋದಿಲ್ಲ. ಪಾಕ ಒಂದೆಳೆ ಕರೆಕ್ಟಾಗಿ ಮಾಡ್ಕೊಳ್ಳಿ, ಅವಾಗ ತುಂಬ ಚೆನ್ನಾಗಿ ಬರುತ್ತೆ. ಯಾವುದೇ ಸ್ವೀಟ್ ರೆಸಿಪಿ ಮಾಡ್ತೀವಿ ಅಂತ ಹೇಳಿದ್ರು ಕೂಡ ಪಾಕ ಒಂದು ಕರೆಕ್ಟಾಗಿ ತೊಗೊಂಬಿಡಿ ಸ್ನೇಹಿತರೆ, ಆವಾಗ ತುಂಬ ಚೆನ್ನಾಗಿ ಬರುತ್ತೆ, ಯಾವುದು ಕೂಡ ಹಾಳಾಗೋದಿಲ್ಲ. ಇವಾಗ ಕರೆಕ್ಟಾಗಿ ಒಂದೆಳೆ ಪಾಕ ಬಂದಿದೆ ನೋಡಿ. ಈ ಥರ ದಾರ ಥರ ಬರಬೇಕು. ಇಲ್ಲ ಹಿಂಗೆ ನೋಡಿ, ಅದ್ರಲ್ಲಿ ನಾನು ಸ್ಪ್ಯಾಚುಲಾದಲ್ಲಿ ತೊಗೊಂಡು ಹಿಂಗೆ ಕೆಳಗಡೆಗೆ ಬಿಡ್ತಾ ಇದ್ದರೆ ದಾರ ಥರ ಹೋಗ್ತಾ ಇದೆ. ಕೈನಲ್ಲಿ ನೋಡಿ ಒಂದು ದಾರ ಥರ ಹಿಂಗೆ ಫಾರ್ಮ್ ಆಗತ್ತೆ. ಇವಾಗ ಕರೆಕ್ಟಾಗಿದೆ ಕನ್ಸಿಸ್ಟೆನ್ಸಿ ಅಂತ ನೋಡಿ, ತುಂಬ ಚೆನ್ನಾಗಿದೆ. ಇದಕ್ಕೂ ಗಟ್ಟಿ ಆಗೋದು ಬೇಡ. ಈ ಟೈಮ್ನಲ್ಲಿ ನಾವು ತೊಗೊಂಡಿರುವಂಥ ಒಂದು ಬೌಲಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಳ್ಳೋಣ. ಹಾಕ್ಕೊಂಡು ಚೆನ್ನಾಗಿ ತಿರುಗಿಸ್ಕೊಳ್ಳೋಣ. ಪಾಕ ಜೊತೆ ಚೆನ್ನಾಗಿ ಮಿಕ್ಸ್ ಆಗಬೇಕು.
ಅದರಲ್ಲಿ ಗಂಟುಗಳಿದೆಯಪ್ಪ, ಕರಗ್ತಾ ಇಲ್ಲ, ಆ ಥರ ಏನೂ ಅಂದ್ಕೊಂಬೇಡಿ ಸ್ನೇಹಿತರೆ. ಅದನ್ನು ಹಿಂಗೆ ನೀಟಾಗಿ ಹಿಂಗೆ ತಿರುಗಿಸ್ತಾ ತಿರುಗಿಸ್ತಾ ಎಲ್ಲ ಗಂಟುಗಳು ಕೂಡ ಒಡ್ಕೊಳ್ಳುತ್ತೆ, ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಪಾಕ ಜೊತೇಲಿ. ಕೈ ಬಿಡ್ದೇ ನೀವು ಕಡಲೆ ಹಿಟ್ಟು ಹಾಕಿದ ಮೇಲೆ ಕೈ ಬಿಡ್ದೇ ಈ ಥರ ಹಿಂಗೆ ಸುಮಾರು ಒಂದು ಈ ಮೈಸೂರು ಪಾಕು ಒಂದು ಆರರಿಂದ ಎಂಟು ನಿಮಿಷ ಟೈಮ್ ತೊಗೊಳುತ್ತೆ ಸ್ನೇಹಿತರೆ. ಆ ಟೈಮ್ನಲ್ಲಿ ನೀವು ಈ ಥರ ಕೈ ತಿರುಗಿಸ್ತಾನೇ ಇರಬೇಕು, ನೀವು ಕೈ ಮಾತ್ರ ಬಿಡಬಾರ್ದು, ಬಿಟ್ಟರೆ ತಳ ಹತ್ತಿಬಿಡುತ್ತೆ. ಅದಕ್ಕೋಸ್ಕರ ನೋಡಿ ಈ ರೀತಿಯಾಗಿ ಸ್ವಲ್ಪ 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 ಗಟ್ಟಿ ಹಾಕ್ತಾ ಬರುತ್ತೆ. ಗಂಟುಗಳು ಕೂಡ ಕಡಿಮೆ ಆಗಿದೆ, ನೀವು ನೋಡ್ತಾ ಇರ್ಬೋದು. ಪರ್ಫೆಕ್ಟಾಗಿ ಆಗಿರೋ ಅಂಥ ಏನು ಹೇಳ್ತಾರೆ ಕರೆಕ್ಟು ಮೆಷರ್ಮೆಂಟ್ ಇರೋ ಅಂಥ ತುಂಬ ಚೆನ್ನಾಗಿ ಮಾಡೋ ಅಂಥ ಟ್ರೆಡಿಷ್ನಲ್ ರೆಸಿಪಿ ಅಂತ ಇದಕ್ಕೆ ಹೆಸರಿಡ್ಬೋದು ಅಲ್ವಾ ಮೈಸೂರು ಪಾಕಿಗೆ. ನಾನಿಲ್ಲಿ ಎಣ್ಣೆ ಏನೊಂದು ಬೌಲ್ ತೊಗೊಂಡಿದ್ದೆ, ಜಸ್ಟ್ ಅದನ್ನು ಬೆಚ್ಚಗೆ ಮಾಡ್ಕೊಂಡಿದ್ದೆ ಅಷ್ಟೇ. ಬಿಸಿನಲ್ಲೇ ಇಟ್ಕೊಂಡು ಮಾಡಬೇಕು ಅಂತ ಅಲ್ಲ, ಅದನ್ನು ಒಂದು ಸಲ ಬೆಚ್ಚಗೆ ಮಾಡಿಬಿಟ್ಟು ಸ್ಟವನ್ನು ಆಫ್ ಮಾಡಿಬಿಡಿ. ಅದನ್ನು ಒಂದು ಎರಡು ಎರಡರಿಂದ ಮೂರು ಭಾಗ ಇದಕ್ಕೆ ಮಿಕ್ಸ್ ಮಾಡ್ತಾ ಬರಬೇಕು. ಒಂದೇ ಸಲ ಮಿಕ್ಸ್ ಮಾಡೋದು ಬೇಡ. ನಾವು ಮಿಕ್ಸ್ ಮಾಡಿರೋದು ಚೆನ್ನಾಗಿ ಅಲ್ಲಿ ಮೈಸೂರು ಪಾಕ್ ಜೊತೆ ಆ ಕಡಲೆ ಹಿಟ್ಟು ಜೊತೆ ಚೆನ್ನಾಗಿ ಬ್ಲೆಂಡ್ ಆಗಬೇಕು. ಆ ಥರ ಚೆನ್ನಾಗಿ ಹೊಂದ್ಕೊಂತು ಅಂತ ಹೇಳಿದ್ರೆ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಎಣ್ಣೆನ ಅಬ್ಸರ್ವ್ ಮಾಡ್ಕೋತಾ ಇದೆ ಅಂತ ನೋಡಿ. ಈಗ ಸ್ವಲ್ಪ ಡ್ರೈ ಅನ್ನಿಸ್ತಾ ಇದೆ. ಇವಾಗ ಮಿಕ್ಕಿದ್ದು ಇರೋ ಅಂಥ ಎಣ್ಣೆನ ಪೂರ್ತಿಯಾಗಿ ಅದಕ್ಕೆ ಹಾಕ್ತಾ ಇದ್ದೀನಿ. ಇದು ನಾವು ಮೈಸೂರು ಪಾಕು ಬಂದಿದೆ ಅಂತ ನಮ್ಗೆ ಹೇಗೆ ಗೊತ್ತಾಗುತ್ತೆ ಅಂದರೆ, ಈ ಮೈಸೂರು ಪಾಕ್ ಈ ಥರ ಹಿಂಗೆ ಬ್ಯಾಟರ್ ಏನಿದೆ ಇದು ರೆಡಿ ಆಗ್ತಾ ಇದೆ ಅಲ್ವಾ, ಇದು ಪೂರ್ತಿ ಹಗುರವಾಗಿ ಬರುತ್ತೆ ಸ್ನೇಹಿತರೆ, ತುಂಬ ಲೈಟ್ ಆಗತ್ತೆ. ನೋಡ್ತಾ ಇರ್ಬೋದು ನೀವು, ಈಗ ಆಲ್ರೆಡಿ ಅದು ಒಂಥರ ಗೂಡು ಗೂಡು ಥರ ಶುರುವಾಗ್ತಾ ಇದೆ. ಈ ಥರ ಹಿಂಗೆ ಪ್ಯಾನ್ ಅದು ಬಿಡೋದಕ್ಕೆ ಶುರುವಾಗಬೇಕು, ಆವಾಗ ಕರೆಕ್ಟಾಗಿ ಆಗಿರುತ್ತೆ. ಇನ್ನೂ ಅದು ತುಂಬ ಲೈಟ್ ಆಗುತ್ತೆ ಸ್ನೇಹಿತರೆ, ಅಲ್ಲಿ ತನಕನೂ ಕೂಡ ತಿರುಗಿಸ್ತಾ ಇರಬೇಕು. ಮತ್ತು ಅದು ಎಣ್ಣೆ ಬಿಡೋದಕ್ಕೆ ಶುರುವಾಗತ್ತೆ. ನಾವು ತುಪ್ಪದಲ್ಲಿ ಹೇಗೆ ಮಾಡ್ತೀವೋ ರುಚಿ ಹೇಗಿರುತ್ತೋ ಎಣ್ಣೆನಲ್ಲೂ ಕೂಡ ಅಷ್ಟೇ ರುಚಿಯಾಗಿ ಇರುತ್ತೆ ಸ್ನೇಹಿತರೆ. ನೋಡ್ತಾ ಇರ್ಬೋದು ನಮಗೊಂದು ಆ ಕನ್ಸಿಸ್ಟೆನ್ಸಿನೇ ಚೇಂಜ್ ಆಗ್ತಾ ಇದೆ ಅಲ್ವಾ. ಇದೊಂದು ಪರ್ಫೆಕ್ಟಾಗಿರೋ ಅಂಥದ್ದು. ನೀವು ಒಂದು ಸಲ ಇದನ್ನು ಮಾಡೋದು ಕಲ್ತ್ಕೊಂಡ್ಬಿಟ್ರಿ ಅಂತ ಹೇಳಿದ್ರೆ ನೆಕ್ಸ್ಟ್ ಟೈಮು ನೀವು ಯಾವ ವೀಡಿಯೋಸನ್ನು ನೋಡಲ್ಲ, ಅಷ್ಟು ಪಕ್ಕಾ ಆಗ್ಬಿಡ್ತೀರ ಮೈಸೂರು ಪಾಕ್ ಮಾಡೋದ್ರಲ್ಲಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ನಿಮಗೆ ಸಾಫ್ಟಾಗಿ ಬೇಕು ಅಂತ ಏನಾದರೂ ಹೇಳಿದ್ರೆ ನೀವು ಎಣ್ಣೆನ ಬಿಸಿ ಮಾಡಿ ಹಾಕ್ಕೊಳ್ಳೋದು ಬೇಡ. ನೋಡಿ ಎಷ್ಟು ಲೈಟ್ ಆಗ್ತಾ ಇದೆ ಅಂದರೆ ನೋಡಿ ತುಂಬ ಹಗುರವಾಗಿ ಹರಳ್ತಾ ಇದೆ. ಎಣ್ಣೆನೂ ಕೂಡ ಅಷ್ಟೇ ಪಕ್ಕದಲ್ಲಿ ಯಾವ ರೀತಿಯಾಗಿ ಬಿಟ್ಟಿದೆ ಅಂತ ಇವಾಗ ಕರೆಕ್ಟಾಗಿರೋ ಅಂಥ ಕನ್ಸಿಸ್ಟೆನ್ಸಿ. ಇದಕ್ಕೂ ಜಾಸ್ತಿ ನೀವೇನಾದರೂ ಮಾಡ್ಕೊಂಬಿಟ್ರೆ ನೆಕ್ಸ್ಟ್ ನಮಗೆ ಅದು ಅಚ್ಚು ಥರ ಬರೋದಿಲ್ಲ, ಪೂರ್ತಿ ಪುಡಿ ಆಗಿಬಿಡತ್ತೆ. ನಾನು ಇಲ್ಲೊಂದು ಬಾಕ್ಸ್ ತೊಗೊಂಡಿದ್ದೀನಿ, ನಿಮ್ಮ ಹತ್ರ ಏನಾದರೂ ಮೌಲ್ಡ್ ಇದೆ ಅಂತ ಹೇಳಿದ್ರೆ ಅದರಲ್ಲಿ ಬೇಕಾದರೂ ಹಾಕ್ಕೊಳ್ಬೋದು, ತಟ್ಟೆಗೆ ಬೇಕಾದರೂ ಹಾಕ್ಕೊಂಡು ಮಾಡ್ಬೋದು ಸ್ನೇಹಿತರೆ. ನಾವು ಆದಷ್ಟು ಈ ಮೌಲ್ಡಲ್ಲಿ ಆಗ್ಬೋದು, ಈ ಥರ ಸ್ವಲ್ಪ ಹೈಟ್ ಇರೋ ಅಂಥ ಬಾಕ್ಸ್ಗಳಲ್ಲಿ ಮಾಡಿದ್ರೆ ನಮಗೆ ಮಧ್ಯೆ ಎಲ್ಲ ಈಗ ಮೈಸೂರು ಪಾಕ್ ತಿಂತಾಯಿದ್ರೆ ಕಲರ್ ಒಂಥರ ಗೋಲ್ಡನ್ ಕಲರ್ ಬಂದಿರುತ್ತೆ. ಸೊ ಆ ರೀತಿಯಾಗಿ ಬರುತ್ತೆ.
ಇದನ್ನು ಜಾಸ್ತಿ ಟ್ಯಾಪ್ ಮಾಡೋದು, ಒತ್ತಿ ಇದನ್ನು ಸೆಟ್ ಮಾಡೋದು ಮಾಡೋದು ಬೇಡ, ಅದು ಹಾಗೇ ಸೆಟ್ ಆಗಿಬಿಡುತ್ತೆ. ಜಸ್ಟ್ ಅದು ಹಿಂಗೆ ಸ್ಪ್ರೆಡ್ ಮಾಡಿದ್ರೆ ಸಾಕಾಗತ್ತೆ. ನೋಡ್ತಾ ಇರ್ಬೋದು ಎಣ್ಣೆ ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಂತ ಹೇಳ್ಬಿಟ್ಟು. ತುಂಬ ಅಂದರೆ ತುಂಬ ಬೇಗನೂ ಆಗುತ್ತೆ, ಈಸಿ ಅಂದರೆ ಈಸಿಯಾಗಿ ಮಾಡ್ಬೋದು ಸ್ನೇಹಿತರೆ. ಬಿಗಿನರ್ಸು ನಾವೆಂದೂ ಕೂಡ ಟ್ರೈ ಮಾಡಿಲ್ಲ, ಸುಮಾರು ಸಲ ಟ್ರೈ ಮಾಡಿದೆ ಹಾಳಾಯಿತು ಅಂಥವ್ರು ಅನ್ನೋರಿಗೆಲ್ಲ ಒಂದು ಕರೆಕ್ಟು ಕನ್ಸಿಸ್ಟೆನ್ಸಿ ಮತ್ತು ಕರೆಕ್ಟು ಮೆಷರ್ಮೆಂಟ್ ಇರೋ ಅಂಥ ಮೈಸೂರು ಪಾಕ್ ರೆಸಿಪಿ. ಜಸ್ಟ್ ಒಂದು ಮೂರು ನಿಮಿಷ ಆದಮೇಲೆ ಸ್ವಲ್ಪ ಈ ಥರ ಹಿಂಗೆ ಗಟ್ಟಿ ಆಗಿರುತ್ತೆ. ಆ ಟೈಮ್ನಲ್ಲಿ ನಮ್ಗೆ ಯಾವ ಶೇಪು ಸೈಜು ಬೇಕು ಕಟ್ ಮಾಡ್ಕೊಂಬಿಡೋಣ. ನಾವು ಕಟ್ ಮಾಡಿದ ಮೇಲೆ ಒಂದು ಐದರಿಂದ ಎಂಟು ನಿಮಿಷ ಬಿಟ್ಟರೆ ಸಾಕು, ಪೂರ್ತಿ ತಣ್ಣಗಾಗ್ಬಿಟ್ಟಿರುತ್ತೆ. ಇದು ಆಲ್ರೆಡಿ ಆ ಮೌಲ್ಡನ್ನು ಬಿಟ್ಬಿಟ್ಟಿದೆ. ಈಗ ತಿಂದ್ರೂ ಬಿಸಿ ಬಿಸಿಯಾಗಿ ತುಂಬ ಚೆನ್ನಾಗಿರುತ್ತೆ. ಕೆಲವೊಬ್ಬರು ಮೈಸೂರು ಪಾಕ್ ಬಿಸಿ ಇರೋದನ್ನು ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ಇದು ಕೂಡ ಅಷ್ಟೇ ಬಿಸಿನಲ್ಲಿ ತುಂಬ ಚೆನ್ನಾಗಿರುತ್ತೆ. ಮಾಡಬೇಕಾದ್ರೇ ಒಂಥರ ಬಾಯಿ ನೀರು ಅಂತೀವಲ್ವ, ಆ ರೀತಿ ಬರ್ತಾ ಇರುತ್ತೆ. ತುಂಬ ಅಂದರೆ ತುಂಬ ರುಚಿ ಇರುತ್ತೆ. ಮಿಸ್ ಮಾಡದೆ ನೀವು ಟ್ರೈ ಮಾಡಿ. ಒಂದು ಐದರಿಂದ ಏಳು ನಿಮಿಷ ಆದಮೇಲೆ ಅದನ್ನು ಒಂದು ಪ್ಲೇಟ್ ಇಟ್ಬಿಟ್ಟು ಉಲ್ಟಾ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ನಾನು ಟ್ಯಾಪ್ ಕೂಡ ಮಾಡಲಿಲ್ಲ, ಅಷ್ಟು ಚೆನ್ನಾಗಿ ಮೌಲ್ಡನ್ನು ಬಿಟ್ಟಿದೆ. ನೋಡಿ, ಗೂಡು ಗೂಡಾಗಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ತುಂಬ ಚೆನ್ನಾಗಿ ಪರ್ಫೆಕ್ಟಾಗಿ ಬರುತ್ತೆ ಸ್ನೇಹಿತರೆ. ನೋಡಿ, ಪರ್ಫೆಕ್ಟಾಗಿದೆ, ಏನೂ ರುಚಿ ಆಗಲಿ ಏನೂ ಹಾಳಾಗಿಲ್ಲ, ಒಂದು ಶೇಪ್ ಹಾಳಾಗಿಲ್ಲ. ನೋಡಿದ್ರೇ ನೀವು ಹೇಳ್ಬೋದು ಪರ್ಫೆಕ್ಟಾಗಿ ಬಂದಿದೆ ಅಂತ. ಹೌದು, ನಿಮ್ಮ ಮನೇಲಿ ಸ್ವಲ್ಪ ಜಾಸ್ತಿ ಸ್ವೀಟ್ ತಿಂತೀನಿ ಅಂತ ಏನಾದರೂ ಅನ್ನೋ ಹಾಗಿದ್ರೆ ನೀವು ಒಂದು ಬೌಲಷ್ಟು ಸಕ್ಕರೆನ ಹಾಕ್ಕೊಳ್ಬೋದು. ನಾನು ಸ್ವಲ್ಪ ಕಡಿಮೆ ಮಾಡಿದ್ದೀನಿ ಅಷ್ಟೇ. ಮೂರನ್ನು ಈಕ್ವಲ್ ಆಗಿ ತೊಗೊಳ್ಬೋದು. ನಿಮ್ಗೆ ಇಷ್ಟ ಆಯ್ತಲ್ವಾ? ಹೋಗಿ ಬರಲಾ? ಬಾಯ್ ಸ್ನೇಹಿತರೆ.